ಎಲ್ಲರಿಗೂ ನಮಸ್ಕಾರ. ಇವತ್ತು ಆಲೂ ಪರೋಟ ಯಾವ ಥರ ಮಾಡೋದು, ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಾಗ ನಾನು ತೋರಿಸ್ತಾ ಇದ್ದೀನಿ. ಭಾಳ ಮಸ್ತ್ ಆಗ್ತೈತಿ, ಟೇಸ್ಟು ಸೂಪರಾಗಿರ್ತೈತಿ. ಬೆಣ್ಣೆ ಹಚ್ಕೊಂಡು ತಿಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಸ್ಕೂಲ್ ಬಿಟ್ಟು ಬಂದ ಮೇಲೆ ಈ ಥರ ನೀವು ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ಖುಷಿಯಿಂದ ತಿಂತಾರಂತಲೇ ಹೇಳ್ಬೋದು. ಆಲೂಗಡ್ಡೆನ ಎರಡು ತೊಗೊಂಡು ತೊಳ್ಕೊಂಡು ನಾನು ಈಗ ನೀರಿಟ್ಕೊಂಡು ಬೇಯಿಸ್ಕೊಂಡೀನಿ. 4 ಸೀಟಿ ಮಾಡ್ಸೀನಿ. ಈ ಥರ ಆಗಿರಬೇಕು. ಮತ್ತು ನೀವು ಕಟ್ ಮಾಡಿ ಮಾತ್ರ ನೀವು ಬೇಯಿಸ್ಬೇಡ್ರಿ. ಇದೇ ಥರ ನಾವು ಇಡೀದನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕು. ಯಾಕಂದ್ರೆ ಕೆಲವೊಬ್ಬರು ಬೇಯೋದಿಲ್ಲ ಅಂಥೇಳಿ ಕಟ್ ಮಾಡಿ ಹಾಕ್ತೀರಿ, ಆ ಥರ ಮಾಡ್ಕೋಬೇಡ್ರಿ. ನೀರು ಒಳಗಡೆ ಹೋಗಿ ಅದೆಲ್ಲ ಅಷ್ಟೊಂದು ಚೆನ್ನಾಗಿರಲ್ಲ, ನೀರು ನೀರು ಆಗಿಬಿಡ್ತೈತಿ, ಮಾಡೋಕೆ ಬರೋದಿಲ್ಲ. ಈ ಥರ ನೀವು ಮಾಡ್ಕೊಂಡಾದ್ಮೇಲೆ ಮೇಲಿನ ಸಿಪ್ಪೆ ತೆಗೆದು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು ಎಲ್ಲ ಆಲೂಗಡ್ಡೆನ. ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ಚಲೋತ್ನಾಗಿ ಇದನ್ನು ಕೈಯಿಂದರ ಮಾಡ್ಕೋಬೋದು, ಇಲ್ಲ ಸ್ಪೂನಿಂದರ ಮಾಡ್ಕೋಬೋದು. ಆಮೇಲೆ ಉಳಿದಿದ್ದ ಸಾಮಗ್ರಿಗಳನ್ನೆಲ್ಲ ಇದ್ರೊಳಗೆ ಸೇರಿಸ್ಕೊಳೋಣಂತ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕ್ಕೋಬೇಕು. ಮೊದಲು ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ಎಲ್ಲ ಸಾಮಗ್ರಿಗಳನ್ನ ಸೇರಿಸ್ಕೊಳೋಣ ಅಂತ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ನಾನೆಲ್ಲ ಮಾಡ್ಕೊಂಡಿನಿ. ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಒಂದು ಪ್ಯಾನಿಗೆ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ಕೋಬೇಕು. ಈರುಳ್ಳಿನ ನಾನು ಹಾಕದೆ ಮಾಡಾಕತ್ತೀನಿ, ಕೆಲವೊಂದು ಹುಡುಗರು ಇಷ್ಟಪಡೋದಿಲ್ಲ, ಹೀಗಾಗಿ ಆದರೂ ಭಾಳ ಟೇಸ್ಟಿ ಆಗುತ್ತೆ ಅಂತಲೇ ಹೇಳ್ಬೋದು. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಖಾರದ ಪೌಡ್ರು, ಅರ್ಶಿನದ ಪೌಡ್ರು, ಮಸಾಲ ಪೌಡ್ರನ್ನ ಹಾಕ್ಕೋಬೇಕು. ಖಾರಕ್ಕೆ ತಕ್ಕಂಗೆ ಖಾರದ ಪೌಡ್ರ್ ಹಾಕ್ಕೊಳ್ರಿ. ಖಾರ ಜಾಸ್ತಿ ಬೇಕಂದ್ರೂ ಕೂಡ ನೀವು ಜಾಸ್ತಿನ ಆ್ಯಡ್ ಮಾಡ್ಕೋಬೋದು. ಅರ್ಶಿನದ ಪೌಡ್ರು, ಒಂದು ಸ್ವಲ್ಪ ಗರಂ ಮಸಾಲ, ಉಪ್ಪು ಹಾಕ್ಕೋಬೇಕು. ಲೋ ಫ್ಲೇಮ್ನಾಗ ಇಟ್ಕೊಳ್ರಿ. ಎಲ್ಲ ಹಾಕ್ಕೊಂಡಾದ್ಮೇಲೆ ನಾವು ಈಗ ಆಲೂಗಡ್ಡೆನ ಈಗ ಸ್ಮ್ಯಾಶ್ ಮಾಡಿರ್ತೀವಲ್ಲ, ಇದ್ರೊಳಗನ ಹಾಕ್ಕೋಬೇಕು. ಹಾಕ್ಕೊಂಡು ಚಲೋ ಹೊತ್ನಾಗೆ ನಾವು ಇದನ್ನು ಒಂದಕ್ಕೊಂದು ಎಲ್ಲ ಮಸಾಲ ಇದಕ್ಕೆ ಹತ್ತಬೇಕು, ಆ ಥರ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಚಲೋತ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತ ಹೋಗ್ಬೇಕಿದ್ನ. ಒಂದು 2-3 ನಿಮಿಷ ಇದನ್ನು ಈ ಥರ ಸ್ಮ್ಯಾಶ್ ಮಾಡಬೇಕು. ಈ ಥರ ಎಲ್ಲ ಮಸಾಲೆ ಇದಕ್ಕೆ ಅಂಟ್ಕೋಬೇಕು. ಆ ಥರ ನಾವು ಈ ಥರ ಮಾಡ್ತಾನೆ ಇರಬೇಕು. ಮತ್ತು ಕೆಳಗಡೆ ಬಿಟ್ಟು ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಕೈಯಾಡಿಸ್ಕೋಬೇಕು. ನಾನು ತೋರಿಸ್ತೀನಿ ಯಾವ ಥರ ಅಂಥೇಳಿ. ಕೆಳಗಡೆ ನೋಡಿರಿ ಅಂಟೈತಿ, ಈ ಥರ ಅಂಟಬಾರ್ದು, ಅದು ಬಿಟ್ಟು ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಈ ಥರ ಸ್ಪೂನಿಂದ ನಾವು ಕೈಯಾಡಿಸ್ಕೋಬೇಕಾಗುತ್ತೆ ಒಗ್ಗರಣೆ ಒಳಗೆ.
ಎಷ್ಟು ಮಸ್ತಾಗಿತ್ತು ನೋಡ್ರಿ. ಈ ಥರ ಮಾಡ್ಕೊಂಡ್ವಿ ಅಂದ್ರೆ ನಾವು ಹೂರ್ಣನ ನೀಟಾಗಿ ಪರೋಟ ಬರ್ತೈತಿ, ಹರಿಯೋದಿಲ್ಲ. ಕೆಲವೊಬ್ಬರು ಫಸ್ಟ್ ಟೈಮ್ ಮಾಡೋರು ಈ ಥರ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ಹರಿತಂದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದ್ರ ಸಂಬಂಧ ನೋಡ್ರಿ ಈಗ ಅಂಟ್ಕೊಳಕತ್ತೈತಲ್ಲ ಕೆಳಗಡೆ, ಇದೆಲ್ಲ ಬಿಟ್ಟು ಬರಬೇಕು ಅಂದಾಗ ಇದು ಕರೆಕ್ಟಾಗಿ ಆಗೈತಿ ಅಂತನ ಅರ್ಥ. ಇಷ್ಟಾದ್ರೆ ಸಾಕು ನೋಡ್ರಿ. ಈಗ ಸ್ವಲ್ಪ ಬಿಟ್ಟು ಇನ್ನೊಂದು ಸ್ವಲ್ಪ ಇದನ್ನು ಕೈ ಆಡಿಸ್ಕೊಳೋಣ ಅಂತ. ನೀರಿನ ಅಂಶ ಎಲ್ಲ ಹೋಗ್ಬಿಡ್ತೈತಿ ಈ ಥರ ಮಾಡೋದ್ರಿಂದ. ಇಷ್ಟಾದ್ರೆ ಸಾಕಾಗುತ್ತೆ. ಗ್ಯಾಸ್ ಆಫ್ ಮಾಡ್ಕೊಳೋಣಂತ. ಈಗ ಒಂದು ಬಟ್ಲಿಗೆ ಇದನ್ನು ತೆಗೆದ್ಕೊಂಡು ಬಿಡೋಣಂತ. ಈಗ ನೋಡ್ರಿ ಇಷ್ಟಾದ್ರೆ ಸಾಕು. ಆರಬೇಕು ಸ್ವಲ್ಪ, ಆರಿಂದ ನಾವು ಇದನ್ನು ಮಾಡಬೇಕು ಪರೋಟಾನ. ಈಗ ಅದಕ್ಕೆ ಪರೋಟಾಗ ನಾನು ಕಣಕ ರೆಡಿ ಮಾಡ್ಕೊಳಕತ್ತೀನಿ, ಹಿಟ್ಟನ್ನ ರೆಡಿ ಮಾಡ್ಕೊಳಕತ್ತೀನಿ. ಗೋಧಿ ಹಿಟ್ಟು ಒಂದೇ ತೊಗೊಂಡೀನಿ, ಮೈದಾ ಹಿಟ್ಟು ಯಾವುದೂ ತೊಗೊಂಡಿಲ್ಲ. ಗೋಧಿ ಹಿಟ್ಟನ್ನ ಹಾಕ್ಕೊಂಡೀನಿ. ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಅಜ್ವಾನ ಇಷ್ಟಪಡೋದಾದರೂ ಕೂಡ ನೀವು ಅಜ್ವಾನ ಜೀರಿಗೆ ಆ್ಯಡ್ ಮಾಡ್ಕೋಬೋದು. ನಾನು ಏನೂ ಹಾಕಿಲ್ಲ, ಸಿಂಪಲಾಗಿ ಮಾಡಕತ್ತೀನಿ. ಕೆಲವೊಂದು ಮಕ್ಕಳು ಇಷ್ಟಪಡಲ್ಲ, ಹೀಗಾಗಿ ಈಗ ನಾನು ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಡ್ರಿ. ಮೆತ್ತಗೆ ಅತಿ ಮೆತ್ತಗೂ ಅಲ್ಲ, ಅತಿ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಹದಕ್ಕೆ ನಾವು ಇದನ್ನ ಕಲಿಸ್ಕೋಬೇಕು. ಗಟ್ಟಿ ಕಲಿಸ್ಕೊಂಡ್ರಿ ಅಂದ್ರೆ ಪರೋಟ ಗಟ್ಟಿಯಾಗಿ ಬರ್ತಾವೆ ಮತ್ತು ಅಂಚೆಲ್ಲ ಸುತ್ತಲೂ ದಪ್ಪ ದಪ್ಪ ಬರುತ್ತೆ. ಅದ್ರ ಸಂಬಂಧ ನೋಡಿಕೊಂಡು ನೀವು ಹಿಟ್ಟನ್ನ ಕಲಿಸ್ಬೇಕಾಗುತ್ತೆ. ಹಿಟ್ಟು ಕರೆಕ್ಟಾಗಿ ನಾವು ಕಲಸಿದ್ವಿ ಅಂದ್ರೆ ಪರೋಟನೂ ಅಷ್ಟು ಚಲೋತ್ನಾಗ ಬರ್ತಾವು. ಹೀಗಾಗಿ ಮತ್ತು ಒಳಗಡೆ ಹಾಕೋ ಮಸಾಲ ಕೂಡ ನೀವು ಕರೆಕ್ಟಾಗಿ ಮಾಡ್ಕೊಂಡ್ರಿ ಅಂದ್ರೆ ಭಾಳ ಚೆನ್ನಾಗಿ ಬರ್ತಾವೆ ಅಂತಲೇ ಹೇಳ್ಬೋದು. ಈಗ ನೀರನ್ನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಹೊಂಟೀನಿ. ಯಾವ ಥರ ಆಗೈತಿ ಅನ್ನೋದು ಲಾಸ್ಟಿಗೆ ತೋರಿಸ್ತೀನಿ ನಾನು ಹಿಟ್ಟನ್ನ. ಮೇನಾಗಿ ಇದು ನಾವು ಪರೋಟ ಮಾಡೋದಕ್ಕೆ ಗಮನ ಇಟ್ಟು ನೋಡ್ಕೋಬೇಕು ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಪರೋಟ ಹರಿಯೋ ಚಾನ್ಸ್ ಇರುತ್ತೆ. ಅದ್ರ ಸಂಬಂಧ ಈ ಹಿಟ್ಟು ಒಂದು ಸ್ವಲ್ಪ ಕರೆಕ್ಟಾಗಿ ನೀವು ನಾದ್ಕೊಂಡ್ರಿ ಅಂದ್ರೆ ಪರೋಟ ಹರಿಯೋದೇ ಇಲ್ಲ. ನೋಡ್ರಿ ಎಷ್ಟು ಕರೆಕ್ಟಾಗಿ ಆಗೈತಿ. ಇಷ್ಟ ಅಂದ್ರೆ ಸಾಕು, ರೆಡಿ ಆಯ್ತು. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಇಡ್ತೇನೆ ಅಂತಿದ್ನ. ಒಂದು 10 ನಿಮಿಷ ಇಟ್ಟರೆ ಸಾಕಾಗ್ತೈತಿ, ಭಾಳ ಹೊತ್ತನ ಏನು ಬೇಡ. 10 ನಿಮಿಷ ನಾವು ಮಕ್ಕಳು ಬರೋ ಟೈಮಿಗೆ ನಾವು 10 ನಿಮಿಷ ಮುಂಚೆ ನಾವು ಇದನ್ನ ಮಾಡಿ ರೆಡಿ ಮಾಡಿ ಇಟ್ಟರೆ ಬಂದ ತಕ್ಷಣ ನಾವು ಮಾಡಿಕೊಡ್ಬೋದು. ಬಿಸಿ ಬಿಸಿದ ಮಾಡಿ ತಿನ್ಬೇಕಿದ್ನ. ಆರಿದ್ದು ಮಾಡಿ ಕೊಡಬೇಡ್ರಿ, ಯಾಕಂದ್ರೆ ಮಾಡಿಟ್ಬಿಟ್ರೆ ಇಷ್ಟ ಆಗೋದಿಲ್ಲ. ಬಿಸಿ ಬಿಸಿದಾದ್ರೆ ಭಾಳ ಮಸ್ತ್ ಇರ್ತೈತಿ. ಈಗ ನೋಡ್ರಿ ಸ್ವಲ್ಪ ಹಿಟ್ಟು ತೊಗೊಂಡೀನಿ ನಾನು, ಇಷ್ಟು ಹಿಟ್ಟು ತೊಗೊಂಡೀನಿ. ಒಣ ಹಿಟ್ಟೊಳಗೆ ಎದ್ದಿ ಮೊದಲು ಲಟ್ಟಿಸ್ತೀನಿ.
ನನ್ನ ಮಕ್ಕಳು ಭಾಳ ಇಷ್ಟಪಡ್ತಾರೆ ಈ ಥರ ಮಾಡಿಕೊಡೋದ್ರಿಂದ. ನೋಡಿರಿ ಆಲೂ ಪರೋಟ. ಈಗ ನಾನು ಒಂದು ಸ್ವಲ್ಪ ಹೂರಣ ತೊಗೊಂಡೀನಿ, ಅದರೊಳಗೆ ಹಾಕಂತಹ ಮಸಾಲ ತೊಗೊಂಡು ನೋಡ್ಬೋದು. ಇಷ್ಟು ತೊಗೊಂಡೀನಿ, ಇಷ್ಟಾದ್ರೆ ಸಾಕಾಗ್ತೈತಿ. ಈಗ ಅದನ್ನು ನೋಡ್ಬೋದು, ಈ ಥರ ನಾನು ಕವರ್ ಮಾಡ್ತೀನಿ. ಎಕ್ಸ್ಟ್ರಾ ಏನಾರ ಹಿಟ್ಟಿತ್ತಂದ್ರೆ ನೀವು ತೆಗಿಬೋದು. ನಾನೀಗ ಎಕ್ಸ್ಟ್ರಾ ಹಿಟ್ಟಿತ್ತು ತೆಗಿದೆ. ಈಗ ಹಿಟ್ಟೊಳಗೆ ಎದ್ದಿ ನಾವು ನಿಧಾನಕ್ಕೆ ಲಟ್ಟಿಸ್ಬೇಕಾಗತ್ತೆ. ಒತ್ತಿ ಲಟ್ಟಿಸ್ಬೇಡ್ರಿ, ಒತ್ತಿ ಲಟ್ಟಿಸಿದ್ರೆ ಹರಿಯುತ್ತಾ, ಅದಕ್ಕೆ ನಿಧಾನಕ್ಕೆ ನಾವು ಲಟ್ಟಿಸ್ತಾ ಹೋಗಬೇಕು. ಒಟ್ಟ ಹರಿಯೋದಿಲ್ಲ, ಏನು ಹೆದರೋ ಅವಶ್ಯಕತೆ ಇರೋದಿಲ್ಲ. ಫಸ್ಟ್ ಟೈಮ್ ಮಾಡೋರು ಕೂಡ ನೀವು ಆರಾಮ್ಸೆ ಮಾಡ್ಕೋಬೋದು. ದಂಡಿ ಕೂಡ ನಿಮಗೆ ಯಾವುದೂ ಅಂಚಸ್ಸು ದಪ್ಪ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತೈತಿ ಅಂತಲೇ ಹೇಳ್ಬೋದು. ಅದ್ರ ಸಂಬಂಧನ ನಾವು ಹಿಟ್ಟು ಕಲಸುವಾಗ ಕರೆಕ್ಟಾಗಿ ಕಲಸಿದ್ವಿ ಅಂದ್ರೆ, ಎರಡೂ ಕರೆಕ್ಟ್ ಆದ್ವು ಅಂದ್ರೆ ಹೂರಣ ಮತ್ತು ಕಣಕ ಕರೆಕ್ಟಾಗಿ ಪರೋಟ ಬರ್ತೈತಿ. ನೋಡ್ಬೋದು ಎಷ್ಟು ಮಸ್ತಾಗೈತಿ, ಬೇಜಾರಾಗೋದಿಲ್ಲ. ಒಂದು ಸ್ವಲ್ಪ ಹರಿತಂತಂದ್ರೆ ಮಾಡಾಕ ಮುಂದೆ ಬೇಜಾರಾಗ್ಬಿಡ್ತೈತಿ. ಈ ಥರ ನೀಟಾಗಿ ಬಂತಂದ್ರೆ ಮತ್ತೆ ಮತ್ತೆ ಮಾಡಬೇಕು ಅನಿಸ್ತೈತಿ. ಹೀಗಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಹಂಚು ಕಾಯಕ್ಕಿಟ್ಟೀನಿ. ಹಂಚು ಕಾದಿಂದ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಹಂಚಿಗೆ. ನಿಮಗೆ ಇನ್ನೂ ದೊಡ್ಡದು ಬೇಕಂದರೆ ಹಿಟ್ಟಿನ ಪ್ರಮಾಣ ನೀವು ಎಲ್ಲ ಹೂರ್ಣದ ಪ್ರಮಾಣ ಎರಡೂ ಜಾಸ್ತಿ ತೊಗೋಬೇಕು. ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಹಂಚು ಚಲೋತ್ನ ಕಾದಿರಬೇಕು. ಇದಕ್ಕೆ ಒಂದು ಚಮಚ ಅಥವಾ 1.5 ಚಮಚ ನಾವು ಎಣ್ಣೆ ಹಾಕ್ಕೊಂಡು ಈಗ ಮಾಡಿರೋಂತಹ ಪರೋಟಾನ ಇದ್ರ ಮೇಲೆ ಹಾಕ್ಕೊಂಡು ಮತ್ತೆ ಅದ್ರ ಮೇಲೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಎರಡು ಸೈಡ್ ಬೇಯಿಸಿದ್ರೆ ಪರೋಟ ರೆಡಿ ಆಗುತ್ತೆ. ಬೆಣ್ಣೆ ಅಥವಾ ತುಪ್ಪ ಇದ್ರೆ ನೀವು ಇದ್ರ ಮೇಲೆ ಹಾಕ್ಕೊಂಡು ತಿನ್ಬೋದು. ಕೆಂಪು ಚಟ್ನಿ ನಾನು ಮಾಡೇನಿ, ರೆಸಿಪಿ ನೋಡಿಲ್ಲ ನಾನು ನೋಡ್ಕೊಂಬರ್ರಿ. ಕೆಂಪು ಚಟ್ನಿ ಕೂಡ ನಾವು ಇದಕ್ಕೆ ಕಾಂಬಿನೇಷನ್ ಆಗಿ ತಿನ್ಬೋದು. ಸಣ್ಣವರಾದ್ರೆ ಸಾಸ್ ಹಚ್ಕೊಂಡು ತಿಂತಾರೆ, ದೊಡ್ಡವರಾದ್ರೆ ಏನಾದರೂ ನಿಮ್ಗೆ ಚಟ್ನಿ, ಶೇಂಗಾ ಚಟ್ನಿ ಆಗಲಿ ಮತ್ತು ಕೆಂಪು ಚಟ್ನಿ ಮತ್ತು ಸೆಜ್ವಾನ್ ಸಾಸು, ಈ ಥರ ಸೆಜ್ವಾನ್ ಚಟ್ನಿ ಇದನ್ನು ಹಚ್ಕೊಂಡು ತಿನ್ಬೋದು. ನೋಡಿರಿ ಇಷ್ಟು ಮೆತ್ತಗಿರಬೇಕು. ನೋಡಿರಿ ಹಿಟ್ಟನ್ನು ತೋರ್ಸಾಕತ್ತೀನಿ ಎಷ್ಟು ಚೆನ್ನಾಗೈತಿ ಹಿಟ್ಟು. ಹೀಗಾಗಿ ಪರೋಟ ಒಟ್ಟು ಹರಿಯೋದಿಲ್ಲ. ಚಲೋತ್ನಾಗಿ ಎಣ್ಣೆ ಮೇಲೆ ಹಚ್ಕೋಬೇಕಾಗತ್ತೆ ಎಲ್ಲ ಸೈಡು.
ಪರೋಟ ಬೇಯಕ್ಕೆ ಸ್ವಲ್ಪ ಟೈಮ್ ತೊಗೊತೈತಿ ನೋಡಿರಿ. ಈಗ ಇಷ್ಟು ಬೆಂದಾದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳೋಣಂತ. ಎಣ್ಣೆ ನಿಮ್ಗೆ ಇಷ್ಟ ಇದ್ದರೆ ತುಪ್ಪ, ಬೆಣ್ಣೆ ಎಲ್ಲನೂ ಹಾಕ್ಕೋಬೋದು ನೀವು. ಈಗ ನೋಡಿರಿ ಎಷ್ಟು ಚಂದ ಉಬ್ಬಿ ಬರಾಕತ್ತೈತಿ. ಈ ಥರ ಉಬ್ಬಿ ಬರುತ್ತೆ ನೋಡ್ಬೋದು, ಎಷ್ಟು ಮಸ್ತಾಗಿ ಉಬ್ಬಿ ಬಂದೈತಿ. ರುಚಿನೂ ಸಖತ್ತಾಗಿತ್ತು, ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂದರು ಮಕ್ಕಳು. ಈಗ ಈ ಥರ ಹೊಳ್ಳಿ ಸಾಕೊಳಕತ್ತೆ ನೋಡ್ಬೋದು. ಎರಡೂ ಸೈಡು ಚಲೋತ್ನಾಗೆ ಬೇಯಿಸ್ಕೋಬೇಕಾಗತ್ತೆ. ಆಮೇಲೆ ರೆಡಿ ಆಗುತ್ತೆ ನಮ್ಮ ಪರೋಟ, ರುಚಿ ರುಚಿಯಾದ ಪರೋಟ ಅಂತಲೇ ಹೇಳ್ಬೋದು. ಈರುಳ್ಳಿ ಪರೋಟ ಬೇಕು ಅಂತಂದ್ರೆ ನೆಕ್ಸ್ಟ್ ವಿಡಿಯೋದಾಗ ನಾನು ಹಾಕ್ತೀನಿ ಅಂತ. ನಾನು ಯಾವ ಥರ ತೋರಿಸೀನಿ ಆ ಥರ ನೀವು ಒಂದು ಸಾರಿ ಆಲೂಗಡ್ಡೆ ಪರೋಟ ಮಾಡಿಕೊಂಡು ಮಕ್ಳಿಗೆ ಕೊಡಿರಿ, ನೀವು ತಿನ್ನಿರಿ. ಯಾವ ಥರ ಅನ್ನಿಸ್ತು ಅನ್ನೋದು, ಹೆಂಗೆ ರುಚಿ ಇತ್ತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಈಗ ನೋಡಿರಿ ರೆಡಿ ಆಯಿತು. ಇದ್ರ ಮೇಲೆ ನಾನು ಸ್ವಲ್ಪ ಬೆಣ್ಣೆ ಹಾಕಿ ಕೊಡ್ತಾ ಇದ್ದೀನಿ. ಬೆಣ್ಣೆ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳ ಬೆಳವಣಿಗೆ ಭಾಳ ಅವಶ್ಯಕತೆ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಗುಡ್ ಕೊಲೆಸ್ಟ್ರಾಲ್ ಅಂತಲೇ ಹೇಳ್ಬೋದು ಬೆಣ್ಣೆ, ತುಪ್ಪ ಇವೆಲ್ಲ. ಈಗ ಬೆಣ್ಣೆ ಹಾಕಿ ಬಿಸಿ ಬಿಸಿದು ಸರ್ವ್ ಮಾಡಾಕತ್ತೀನಿ ನೋಡ್ಬೋದು. ಬಿಸಿದಿರೋದ್ರಿಂದ ಬೇಗನೆ ಕರಗಿಬಿಡ್ತೈತಿ ಬೆಣ್ಣೆ. ನೋಡಿರಿ ರೆಡಿ ಆಯಿತು. ಇದ್ರ ಜೋಡಿ ನಾನು ಮಕ್ಕಳಿಗೆ ಸಾಸ್ ಹಚ್ಚಿ ಕೊಡಾಕತ್ತೀನಿ. ಬೆಣ್ಣೆ ಮೇಲ್ಗಡೆ ನೋಡ್ಬೋದು ನೀವು ಎಷ್ಟು ಮಸ್ತಾಗಿತ್ತು. ಈ ಥರ ದಂಡಿ ನಿಮ್ಗೆ ಒಂದು ಸ್ವಲ್ಪನೂ ದಪ್ಪ ಬರೋದೇ ಇಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಸೈಡೂ ಮಸಾಲ ಐತಿ ಅಂತಲೇ ಹೇಳ್ಬೋದು. ನಮಸ್ಕಾರ ರೀ, ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ.